ಮೈಸೂರು ಕೊಡಗು ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಯದುವೀರ್ ಅವರು ಸೋಮವಾರ ಬೆಳಗಿನಿಂದ ಸೋಮವಾರಪೇಟೆ ಭಾಗದಲ್ಲಿ ಬಿರುಸಾಗಿ ಪ್ರಚಾರ ನಡೆಸಿ ನಂತರ ಪುಟ್ಟ ಗ್ರಾಮ ನಂದಿಗುಂದ ಗ್ರಾಮದ ಉದ್ಯಮಿ ಪವನ್ ದೇವಯ್ಯ ಅವರ ಮನೆಗೆ ಬಂದು ಭೋಜನವನ್ನು ಸೇವಿಸಿದ್ರು. ಪವನ್ ದೇವಯ್ಯ ಮಾತನಾಡಿ, ತಾನು ತಮ್ಮ ಮನೆಯಲ್ಲಿ ಅನೇಕರಿಗೆ ಔತಣಕೂಟ ಏರ್ಪಡಿಸಿದ್ದೆ. ಆದರೆ ದೇಶ ವಿದೇಶಗಳಲ್ಲಿ ಪ್ರಚಲಿತದಲ್ಲಿರುವ ಮೈಸೂರು ರಾಜ ವಂಶರಾದ ಯದುವೀರ್ ಅವರಿಗೆ ಔತಣ ಏರ್ಪಡಿಸಿದ್ದು ಒಂದು ರೀತಿಯಲ್ಲಿ ಖುಷಿ ತಂದಿದೆ ಎಂದರು. ಸಸ್ಯಾಹಾರಿ ಊಟ ತಯಾರಿಸಿ ಉಣಬಡಿಸಿದೆವು ಎಂದರು.
ನಾನು ಚಾಮೇರ ಪವನ್ ದೇವಯ್ಯ ಅಂತ, ಇದು ಲೋಕಲ್ ಉದ್ಯಮಿ ನಾನು. ಇವತ್ತು ರಾಜರು ನಮ್ಮ ಆತಿಥ್ಯ ಸ್ವೀಕರಿಸ್ಲಿಕ್ಕೆ ಬರ್ತಾ ಇದ್ದಾರೆ ನಂದಿಗುಂದ ಗ್ರಾಮಕ್ಕೆ. ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದೀನಿ ಅವರಿಗೆ. ಅಲ್ಲಿ ವೆಜ್ ಊಟ, ಅವ್ರಿಗೇನು ಇಷ್ಟ ಆಗುವಂಥ ಊಟವನ್ನು ಎಲ್ಲವೂ ತಯಾರು ಮಾಡಿದ್ವಿ. ಅದು ಕಾರ್ಯಕರ್ತರುಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ರಾಜರು ನಮ್ಮ ಮನೆಗೆ ಬರ್ತಾ ಇರೋದು ಸಂತೋಷದ ವಿಷಯ ಅಷ್ಟೆ. ಮಹಾರಾಜರು ಒಂದು ಸಣ್ಣ ಹಳ್ಳಿಗೆ ಬಂದು ಬರ್ತಾ ಇದ್ದಾರೆ, ಎಲ್ಲರಿಗೂ ಕೈಗೂ ಸಿಗ್ತಾ ಇದ್ದಾರೆ. ಕೆಲವೊಂದು ಕಡೆ ಮೀಡಿಯಾದಲ್ಲಿ ನೋಡಿದೆ ನಾನು, ರಾಜರು ಯಾರ ಕೈಗೂ ಸಿಗಲ್ಲ, ಅವರು ಗೆದ್ದಾದ್ಮೇಲೆ ಹೋಗ್ಬಿಡ್ತಾರೆ ಹೊರಗಡೆ, ಅವ್ರನ್ನ ನೋಡೋಕ್ಕೆ ಸಂಸ್ಥಾನಕ್ಕೆ ಹೋಗಬೇಕು, ಅಲ್ಲಿಗೆ ಹೋಗ್ಬೇಕು ಅಂತ. ರಾಜರು ಹಳ್ಳಿ ಹಳ್ಳಿಗೆ ಇವತ್ತು ವಿಸಿಟ್ ಮಾಡ್ತಾ ಇದ್ದಾರೆ, ಎಲ್ಲರ ಕೈಗೂ ಸಿಗ್ತಾ ಇದ್ದಾರೆ. ಒಂದು ಸಾಮಾನ್ಯ ಪ್ರಜೆ ಅಂತ ಎಲ್ಲರ ಮಿಂಗಿಲಾಗಿ ಬರ್ತಾರೆ. ಅದು ಒಂದು ಸಂತೋಷದ ವಿಷಯ. ಅದೆಲ್ಲರಿಗೂ ಈಗ ಗೊತ್ತಾಗಿದೆ, ಎಲ್ಲರ ಕೈಗೆ ಸಿಗ್ತಾ ಇದ್ದಾರೆ ಇವರು ಅಂತ.